ಕಾಳಗಿ ತಾಲೂಕಿನ ಕೊಡದೂರು ಗ್ರಾಮದಲ್ಲಿ ಅನ್ನಪೂರ್ಣ ಗಂಡ ವಿಜಯಕುಮಾರ್ ಅವರ ಹತ್ತು ಕುರಿಗಳು ಹಾಗೂ ರಾಜು ವಡಿಯಾರ್ ಎರಡು ಕುರಿ ರಾತ್ರಿ ಒಂದು ಗಂಟೆಗೆ ಹನ್ನೆರಡು ಕುರಿಗಳನ್ನ ಕಳ್ಳರು ಹೊತ್ತೊಯ್ದಿದ್ದಾರೆ. ಈ ಘಟನೆ ನಡೆದಿದ್ದು ಬದುಕಿಗೆ ಇದುವೇ ಆಧಾರವಾಗಿತ್ತು. ಈ ಕುಟುಂಬಗಳು ಈಗ ಬೀದಿಗೆ ಬಂದಿದ್ದು ಸುಮಾರು ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಮೌಲ್ಯದ ಹನ್ನೆರಡು ಕುರಿಗಳನ್ನ ಯಾರೋ ಕಳ್ಳತನ ಮಾಡ್ಕೊಂಡು ಹೋದ ಘಟನೆ ನಡೆದಿದೆ. ಕಾಳಗಿ ತಾಲೂಕಿನ ಕಡಿದೂರು ಗ್ರಾಮದಲ್ಲಿ ಈ ಘಟನೆ ರಾತ್ರಿ ನಡೆದಿದ್ದು, ಅನ್ನಪೂರ್ಣ ವಿಜಯಕುಮಾರ್ ಮತ್ತು ರಾಜು ಒಡೆಯರ್ ಕುರಿಗಳನ್ನ ದನದ ಕೊಟ್ಟಿಗೆಯಲ್ಲಿ ಕಟ್ಟಿದ್ರು. ರಾತ್ರಿ ಸಮಯದಲ್ಲಿ ಯಾರೋ ಖದೀಮರು ಕಳ್ಳತನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಗ್ರಾಮದಲ್ಲಿ ಮುಂಚೆಯೂ ಕಳ್ಳತನ ಆಗಿದ್ರಿಂದ ಗ್ರಾಮ ಪಂಚಾಯಿತಿ ಕಡೆಯಿಂದ ಸಿಸಿಟಿವಿ ಅಳವಡಿಕೆ ಮಾಡಲಾಗಿತ್ತು. ಆದ್ರೆ ಅದು ಕೂಡ ಕೆಟ್ಟ ಹೋಗಿದೆ. ಒಂದ್ ವೇಳೆ ಸಿಸಿಟಿವಿ ಕಾರ್ಯ ಮಾಡ್ತಿದ್ರೆ ಕಳ್ಳರು ಸಿಗ್ತಾ ಇದ್ರು ಅಂತ ರೈತರು ತಿಳಿಸಿದ್ದಾರೆ. ಈ ಕುರಿತು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತನಿಖೆ ಆರಂಭಿಸಿದ್ದು, ಕಳ್ಳರನ್ನ ಹಿಡಿದು ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂತೋಷ್ ಜಾಧವ್, ಶಿವಕುಮಾರ್ ಕೊಡಸಲಿ, ಮೋಹನ್ ಚಿನ್ನ, ನಾಗರಾಜ್ ಚಿಂದಿ, ಸುರೇಶ್ ಚವ್ಹಾಣ್, ಮಲ್ಲಿಕಾರ್ಜುನ್ ಖಂಡವ್, ತುಕಾರಾಮ್ ಹೌದ್ಗಲ್, ಅಮೃತ್ ರಾಠೋಡ್, ಶಂಕರ್ ರಾಠೋಡ್, ವಮು ರಾಠೋಡ್, ರಾಜು ಕಲ್ಲು, ಶಾಮು ಜಾಧವ್, ಕುಮಾರ್ ರಾಠೋಡ್, ಹರಿಶ್ಚಂದ್ರ ರಾಠೋಡ್ ಉಪಸ್ಥಿತರಿದ್ದರು.
ಗ್ರಾಮದಲ್ಲಿ ಸುಮಾರು ಎರಡು ವರ್ಷಗಳಿಂದ ಕಳ್ಳತನ ಕಳ್ಳತನ ಆಗ್ತಾ ಇದ್ದೇವೆ. ಮೊದಲು ಎರಡು ವರ್ಷ ಮೊದಲು ಎರಡು ಆಕಳುಗಳು ಕಳ್ಳತನ ಆಗಿವೆ. ಶಿವಶರಣಪ್ಪ ಮನ್ನಾಳಿ ಅಲ್ಲಿ ಅಥವಾ ಕಿಶನ್ ರಾಠೋಡ್ ಅಲ್ಲಿ, ಇವು ಸುಮಾರು ಜಯರಾಮ್ ಜಾಧವ್ ಅಲ್ಲಿ, ಇವು ಮೂರು ನಾಲ್ಕು ಆಕಳುಗಳು ಸುಮಾರು ಅರವತ್ತು ಅರವತ್ತೈದು ಸಾವಿರದ ಮೌಲ್ಯಗಳಾಗಿದೆ ಇದ್ರದ್ದು.
ಜಯರಾಮ್ ಜಾಧವ್ ಜಾಧವ್ ಮೊನ್ನೆ ರಾತ್ರಿ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ
ಮೊನ್ನೆ ರಾತ್ರಿ ಎರಡು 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 ಗಂಟೆಗೆ ಸುಮಾರು ರಾತ್ರಿ ಎರಡು ಗಂಟೆಗೆ ರಾಜು ಒಡೆಯರ್ ಅವರು ಸುಮಾರು ಎರಡು ಕುರಿಗಳು ಕುರಿಗಳು ಕಳ್ಳತನ ಆಗಿವೆ.
ಎರಡೂವರೆ ಲಕ್ಷ
ಅದ್ರ ವ್ಯಾಲ್ಯೂಯೇಷನ್ ಇಪ್ಪತ್ತು ಇಪ್ಪತ್ತೈದು ಸಾವಿರ ಇರ್ಬೋದು ಸುಮಾರು. ಅದೇ ಅದೇ ರೀತಿಯಾಗಿ ಜಯ ವಿಜಯಕುಮಾರ್ ಜಾಧವ್ ಅವರ ಬಡ ರೈತ ಮತ್ತು ಕೂಲಿ ಮಾಡುವ ರೈತರವರು ಹೊಲದಲ್ಲಿ ಬೇಗಿನ ಬೇಗ ದುಡಿದು ರಾತ್ರಿಯಲ್ಲಿ ಆರಾಮ ನಿದ್ದೆ ಮಾಡುವ ಸಮಯದಲ್ಲಿ ಸುಮಾರು ಎರಡು ಗಂಟೆಯ ಸುಮಾರಿನಲ್ಲಿ ಎಂಟು ಕುರಿಗಳನ್ನು ಕಳ್ಳತನ ಮಾಡು ಕಳ್ಳತನ ಮಾಡಿಕೊಂಡು ಸ್ವಿಫ್ಟ್ ಡಿಸೈರ್ನಲ್ಲಿ ಡಿಕ್ಕಿಯಲ್ಲಿ ಹಾಕೊಂಡು ಹೋಗಿದ್ದಾರೆ.
ವಿಜಯಕುಮಾರ್ ವಿಜಯಕುಮಾರ್ ರೈತ, ಬಡ ರೈತ, ಕೂಲಿ ಕೆಲಸ ಮಾಡ್ತಾರೆ.
ಇದಕ್ಕೆ ಬೇಜವಾಬ್ದಾರಿತನ ಸುಮಾರು ಎರಡು ವರ್ಷಗಳ ಮೊದಲು ಪಂಚಾಯತ್ನಲ್ಲಿ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೆ ಕೊಟ್ಟಿದ್ದೇವೆ. ಸಿ ಸಿ ಕ್ಯಾಮ್ರಾ ಇದ್ದರೆ ಇವತ್ತಿನಿಂದ ಆ ಕಳ್ಳರು ಸಿಗ್ತಾ ಇದ್ದರು. ಬಟ್ ಸಿ ಸಿ ಕ್ಯಾಮ್ರಾ ಇದೆ, ಬಟ್ ಅದರಲ್ಲಿ ಹಾರ್ಡ್ ಡಿಸ್ಕ್ ಇರಲಾರ್ದ ಕಾರಣ, ರೆಕಾರ್ಡ್ ಇರಲಾರ್ದ ಕಾರಣಕ್ಕಾಗಿ ಇವತ್ತಿನ ದಿನದಲ್ಲಿ ಅವರು ಸಿಕ್ಕಿಲ್ಲ. ಒಂದು ವೇಳೆ ಹಾರ್ಡ್ ಡಿಸ್ಕ್ ಇದ್ದಿದ್ರೆ, ಸಿ ಸಿ ಕ್ಯಾಮ್ರಾಗಳು ಸರಿಯಾಗಿ ಮೇಂಟೈನ್ ಮಾಡಿದರೆ ಅವರು ಕಳ್ಳ ಕಳ್ಳರು ಇವತ್ತಿನ ದಿನದಲ್ಲಿ ಸಿಗ್ತಾ ಇದ್ದರು.
ಕುಮಾರ್ ಜಾಧವ ಈ ಊರಿನಲ್ಲಿ ಅವರು ಅಡಿ ಗಿಡ ಕೆಲಸ ಮಾಡಿ ನಿದ್ದೆಗಣ್ಣಾಗ ಮಲ್ಕೊಂಡಿದ್ದಾರೆ. ಮಲ್ಕೊಂಡಾರ ಆಡು ಹತ್ತು ಆಡು ಒಯ್ದಾರ.
ಒಡ್ಡ ರಾಜ ಅವರು ಎಡ್ಡ ಆಡ್ ಹೋಗ್ಯಾವ. ಎಲ್ಲ ದನ ಕರು ಇದೇ ಮಾಡ್ಕೋತ ಹೋದ್ರೆ ನಾವು ಬಡವು ಇದ್ದೀವಿ. ಬಡವ್ರು ಇದ್ದಿದ್ಕ ನಮಗ ಈಗ ಎಲ್ಲರೂ ಕೂಡಿ ನಮಗ ಸಹಾಯ ಮಾಡ್ರಿ. ಅವ ಅವನ ಮನೆ ನೋಡ್ರಿ, ಅವನ ಪತ್ರ ನೋಡ್ರಿ, ಎಲ್ಲನೂ ನೋಡ್ರಿ. ಈ ಊರಾಗೇನು ಅಧ್ಯಕ್ಷರು ಇಲ್ಲ, ಯಾರು ಡಿ ಸಿ ಎ ಸಿ ಯಾರೂ ಇಲ್ಲ, ಆ ಎಲ್ಲರೂ ಇದ್ದಿರಲ್ಲ. ಇದ್ದಿದ್ಕ ಇವ್ರಿಗೆ ಸಹಾಯ ಮಾಡಪ್ಪಲೆ ಮಾಡ್ರಿ. ಅವ್ರಿಗೆ ಶಿಕ್ಷೆ ಕೊಡಬೇಕು, ಮತ್ತು ಹಿಡಿದು ಕೊಡಬೇಕು, ಹಿಡಿದು ಕೊಡ್ಬೇಕ್ರಿ. ನಮಗ ಎಲ್ಲ ಬಡತನ ಸಂಸಾರದಲ್ಲಿ ಎಲ್ಲೆಲ್ಲಿಯೋ ಹೊಲಕ್ಕೆ ಹೋಗ್ತೀವಿ, ಎಲ್ಲೆಲ್ಲಿಯೋ ಇರ್ತೀವಿ ನಾವು. ಎದ್ದರ್ ಮತ್ತು ಅವ್ರಿಗೆ ಕಳ್ಳರಿಗೆ ಕಾಯ್ಕೋತ ಕೊಡಾಮಿ, ಏನು ನಾವು ನಿದ್ದೆ ಮಾಡಾಮಿ, ಏನು ಹೊಟ್ಟಿ ಬಸ್ಸಾಮಿ. ಒಂದ್ ಸೇರ್ ಕೂಲಿ ಇಲ್ರಿ, ಎಲ್ಲ ತಗರಿಗಳು ಸೊಡ್ಡಾಗಿ ಹೋಗ್ಯಾವ ಅಂತ ಎಲ್ಲಿರೋ ಉರುಳು ಹಾಯ್ಕೊಂಡು ಸತ್ತರ ನಾವು ಯಾರು ಜವಾಬ್ದಾರಿ ಇರ್ತೀರೇನು? ಜವಾಬ್ದಾರಿ ಯಾರೂ ಇರಂಗಿಲ್ಲ. ಎಷ್ಟು ಕುರಿ ಹೋಗ್ಯಾವಂದ್ರೆ ಅವನು ಸಾಲ ಅದ, ಎಪ್ಪತ್ತು ಲಕ್ಷ ಸಾಲ ಅದ. ಆ ಸಾಲ ಗಂಟೆ ಏನಾರ ಮಾಡ್ಕೊಂಡಾರ ನಾವು ಏನು ಮಾಡಬೇಕು? ಯಾರು ಜವಾಬ್ದಾರಿ ಆತಾರ? ಯಾರೂ ಹಂಗಾಗಿಲ್ಲ. ನಿಮಗ ಕೈ ಜೋಡಿಸಿ ನಾವು ಎಲ್ಲರಿಗೆ ನಮಸ್ಕಾರ. ಎಲ್ಲರೂ ವಿಜಯ್ ಕುಮಾರ್ ಜಾಧವ್, ಒಡ್ಡ ರಾಜು, ಎಲ್ಲ ನಮ್ಮ ಬಂಧು ಬಳಗ ಎಲ್ಲ ಕಣ ಹಣತಂಬಿಕೆ ಎಲ್ಲನೂ ಹೋಗ್ಯಾವ.
ಮತ್ತು ಅವೇ ಹೋಗ್ಯಾವ. ಮುಂದೆ ಮತ್ತೆ ಏನಾರು ಹೋದ್ರೆ ಭೀ ಯಾರಿಗೆ ಕೇಳಬೇಕು?
ಬರೇ ಮುಂದೇನು ಇದೇ ಮಾಡ್ತೀರಿ, ನಾವು ಯಾರಿಗೆ ಕೇಳಬೇಕು?
ಈ ಖಾಲಿ ಕುರಿ ಹೋಗ್ಯಾವ, ಮುಂದೆ ದನ ಕರ ಅವ, ದನ ಕರನು ಹೋದ್ರೆ ಯಾರಿಗೆ ಕೇಳಬೇಕು?
ನೀವೆಲ್ಲ ಎಲ್ಲ ಅವ ದನ ಅದ.
ನಮಸ್ಕಾರಗಳು. ಏನಪ್ಪ ಅಂದ್ರೆ ನಿನ್ನೆ ನಡೆದಂಥ ಒಂದು ಘಟನೆ ಇವತ್ತು ಕೊಡೂರು ಗ್ರಾಮದಲ್ಲಿ ಭಾಳಷ್ಟು ಒಂದು ಗ್ರಾಮಸ್ಥರು ಒಂದು ಆತಂಕದಲ್ಲಿದ್ದಾರೆ. ಯಾಕಂದರೆ ಏನು ಕಳ್ಳತನ ಆಗಿದೆ. ಈ ಒಂದು ಕಳ್ಳತನದಿಂದ ಭಾಳಷ್ಟು ಜನರಿಗೆ ಒಂದು ಇದಾಗ್ತದೆ. ಯಾಕಂದ್ರೆ ದುಃಖದ ವಿಷಯ ಆಗ್ಯದ. ಯಾಕಂದ್ರೆ ಇಲ್ಲಿ ಸುಮಾರು ದಿನದಿಂದ ಒಂದು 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 ನಾಲ್ಕು ಮನೆಗಳು ಕಳ್ಳತನ ಆಗಿದ್ದಾವೆ. ಈಗಾಗಲೇ ಪೊಲೀಸ್ ಇಲಾಖೆ ಅರ್ಜಿ ಸಹ ಮತ್ತು ಕಂಪ್ಲೇಂಟು ಕೊಟ್ಟಿದ್ದಾರೆ. ಈ ಸಲಕ್ಕಾಗಿ ಯಾಕಂದ್ರೆ ನಾವು ವಿಶೇಷವಾಗಿ ಇವತ್ತು ಏನು ಹೇಳ್ಬೇಕಪ್ಪ ಅಂದ್ರೆ, ನಾವು ಇವತ್ತು ಪಂಚಾಯತ್ ಅವ್ರಿಗೆ ನಾವು ಇದು ಮಾಡ್ಬೇಕಂತ ಮನವಿ ಮಾಡ್ಬೇಕಂತದ. ಯಾಕಂದ್ರೆ ಮೂರು ಚೌರಸ್ತಾಗಳಿದೆ. ಒಂದು ಕಾಳಗಿ ರೋಡು ಮತ್ತು ಒಂದು ಇದು ಸೇಡಂ ರೋಡು ಮತ್ತು ಒಂದು ತೆಂಗಡಿ ರೋಡು. ಈ ಮೂರು ಚೌರಸ್ತಾಗೆ ಒಂದು ಉತ್ತಮವಾದ ಒಂದು ಸಿ ಸಿ ಕ್ಯಾಮ್ರಾ ಅಳವಡಿಸ್ಕೊಂಡ್ರೆ ಅಳವಡಿಸ್ಬೇಕು. ಯಾಕಂದ್ರೆ ಸಿ ಸಿ ಕ್ಯಾಮ್ರಾ ಇತ್ತಂದ್ರೆ ಮಾತ್ರ ಯಾರು ಯಾರು ಕಳ್ಳರು ಯಾರು ಅಂತ ನಮಗೆಲ್ಲ ತಾನೇ ಗೊತ್ತಾಗ್ತದೆ. ಆ ಸಲಕ್ಕಾಗಿ ನಾವು ಇವತ್ತು ವಿಶೇಷವಾಗಿ ಇವತ್ತು ನಾವು ಇದು ಗ್ರಾಮ ಪಂಚಾಯತ್ ನಾವು ಮನವಿ ಮಾಡ್ಕೊಳ್ತೀವಿ. ಈ ಸಿ ಸಿ ಕ್ಯಾಮ್ರಾ ಅಳವಡಿಸ್ಕೊಟ್ರೆ ನಮ್ಮ ಊರಿಗೆ ಒಂದು ಯಾರು ಕಳ್ಳತನ ಮಾಡಕ್ಕೆ ಬರಲ್ಲ, ಅದು ಯಾರು ಅಂತ ನಾವು ಪತ್ತೆ ಹಚ್ಲಕ್ಕೆ ನಾವು ಪೊಲೀಸ್ ಇಲಾಖೆಗೂ ಒಂದು ಅನುಕೂಲ ಆಗ್ತದೆ. ಯಾಕಂದ್ರೆ ಸುಮಾರು ನಾವು ಕೊಟ್ಟರು ನಾವು ಮನವಿ ಪತ್ರ ಕೊಡ್ತೇವೆ. ಯಾಕಂದ್ರೆ ಪೊಲೀಸ್ ಇಲಾಖೆ ಒಂದು ಯಾವ್ದಾರ ಒಂದು ಒಂದು ಸಿ ಸಿ ಕ್ಯಾಮ್ರಾ ಅಲ್ಲಿ ಒಂದು ಏನಾರ ನಾವು ಆರೋಪಿ ನೇರ ಕೊಟ್ಟೆ ಅಂದ್ರೆ ಅವ್ರು ಕೂಡಲೇ ಅವ್ರಿಗೆ ತನಿಖೆ ಆಗ್ತದೆ. ಆ ಸಲಕ್ಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಇದು ಗುಲ್ಬರ್ಗ ಜಿಲ್ಲೆ ಕಾಳಗಿ ತಾಲೂಕು ಕೊಡದೂರು ಗ್ರಾಮದಲ್ಲಿ ಸುಮಾರು ಎರಡು ವರ್ಷಗಳಿಂದ ದಿನನಿತ್ಯ ಕಳ್ಳತನ ಆಗ್ತಾ ಇವೆ. ಸುಮಾರು ಬಾರಿ ಒಂದು ಮೂರು ಗುಡಿಗಳು ಕಳ್ತನ ಅದು ನಮ್ಮ ಗ್ರಾಮದಲ್ಲಿ, ಮತ್ತು ಈಗ ಆಕಳುಗಳು ಕಳ್ತನ ಅದು. ಮತ್ತು ಮೊನ್ನೆ ರಾತ್ರಿ ವಿಜಯಕುಮಾರ್ ಜಾಧವ್ ಅಂತ ಅಂತ ರೈತ, ಬಡ ರೈತನು ಹತ್ತು ಕುರಿಗಳು ಮತ್ತು ರಾಜು ಒಡೆಯರಾಜ್ ಅಂತ ರೈತ ಎರಡು ಕುರಿಗಳು ಕಳ್ತನ ಆಗಿವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಮೊದಲೇ ಎರಡು ವರ್ಷದಿಂದ ಮಾಹಿತಿ ಕೊಟ್ಟಿದ್ದೆವು.
ಆದರೂ ಕಾರಣ ಯಾವುದೇ ಸೂಕ್ತ ಕ್ರಮ ಕೈಗೊಂಡಿಲ್ಲ. ತದನಂತರ ನಮ್ಮ ಕೊಡದೂರು ಗ್ರಾಮ ಪಂಚಾಯತಿಯಲ್ಲಿ ಸಿ ಸಿ ಕ್ಯಾಮ್ರಾಗಳು ಅಳ ಅಳವಡಿಸಿದ್ದಾರೆ ಗೇಟ್ ರೋಡಿಗೆ, ಅದು ಉಪಯೋಗ ಇಲ್ಲ. ಅದು ಸುಮ್ಮನೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ನಾವು ಪ್ರತಿ ಬಾರಿ ಗ್ರಾಮ ಪಂಚಾಯತಿದವ್ರಿಗೆ ಹೇಳ್ತೀವಿ, ಸಿ ಸಿ ಕ್ಯಾಮ್ರಾ ಚಾಲು ಇಡ್ರಪ್ಪ, ಏನಾದರೂ ಇಂಥ ಸಮಸ್ಯೆ ಆದರೆ ಸಿಗ್ತಾವಂತ ಸಾವಿರ ಸಲ ಗ್ರಾಮ ಪಂಚಾಯತಿ ರೈತರು ಮನವಿ ಮಾಡಿಕೊಂಡ್ರು ಅದು ಪ್ರಯೋಜನ ಆಗಿಲ್ಲ. ಸುಮ್ಮನೆ ಅದು ಸಿ ಸಿ ಕ್ಯಾಮ್ರಾ ಇಟ್ಟು ನಾವು ಗ್ರಾಮ ಪಂಚಾಯತಿಯಲ್ಲಿ ಸಿ ಸಿ ಕ್ಯಾಮ್ರಾ ಇಟ್ಕೊಂಡು ಅಂತ ಅವ್ರು ದೊಡ್ಡ ಸ್ಥಾನಿಗೆ ಪಡ್ಕೊಂಡ್ರೆ ಹೊರತು ಅದು ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ. ಅದಕ್ಕೆ ನಮ್ಗೆ ಈ ಆಕಳ ಕಳ್ತನ ಆಗಲಿ ಮತ್ತು ಕುರಿಗಳು ನಮ್ಮ ಬಡ ರೈತರ ಕುರಿಗಳ ಕಳ್ತನ ಆಗಲಿ, ಇದಕ್ಕೆ ಸೂಕ್ತ ನ್ಯಾಯ ದೊರಕಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಕಲಬುರಗಿ ಡಿಸ್ಟಿಕ್ ಕಾಳಗಿ ತಾಲೂಕಿನ ಕೊಡದೂರು ಗ್ರಾಮದ ಕಮಲ್ ನಗರ ತಾಂಡದಲ್ಲಿ ಮೊನ್ನೆ ರಾತ್ರಿ ಹನ್ನೆರಡು ಐವತ್ತು ನಿಮಿಷಕ್ಕೆ ಕುರಿಗಳು ಕಳುವಾಗಿದೆ. ವಿಜಯ್ ಕುಮಾರ್ ಜಾಧವ್ ಅಂತೇಳಿ ನಮ್ಮ ಕಾಕರು ಹತ್ತು ಕುರಿಗಳು ಮತ್ತು ರಾಜು ಒಡೇರ್ ಅಂತೇಳಿ ಅವರು ಎರಡು ಕುರಿಗಳು. ಇದಕ್ಕೆ ನಮ್ಮ ತಾಂಡದಲ್ಲಿ ಒಂದಲ್ಲ ಎರಡಲ್ಲ ಮೂರಲ್ಲ, ಇದು ನಾಲ್ಕನೇದು. ಒಂದಲ್ಲ ಎರಡಲ್ಲ ಮೂರಲ್ಲ, ಇದು ನಾಲ್ಕನೇದು. ಮೊದಲನೇದಾಗಿ ಕಿಶನ್ ರಾಠೋಡ್ ಅವ್ರದ್ದು ಆಕಳ ಕಳುವಾಗಿದೆ. ಅದರ ನಂತರ ಜಯರಾಮ್ ಜಾಧವ್ ಅವ್ರದ್ದು ಹೋರಿ ಕಳುವಾಗಿದೆ. ಮೂರನೇದಾಗಿ ವಿಜಯಕುಮಾರ್ ಜಾಧವ್ ಅವ್ರದ್ದು ಹತ್ತು ಕುರಿಗಳು ಕಳುವಾಗಿದೆ. ನಾಲ್ಕನೇದಾಗಿ ರಾಜು ಅವ್ರದ್ದು ಎರಡು ಕುರಿಗಳು ಕಳುವಾಗಿದೆ. ಇದಕ್ಕೆ ಎಲ್ಲ ರೀತಿಯಿಂದ ಪೊಲೀಸರಿಗೆ, ಸರ್ಕಲ್ಗೆ ದಾಖಲಾತಿಯನ್ನು ಕೊಟ್ಟಿವಿ. ಅಂದ್ರೂ ಯಾವುದೇ
ನೈಟ್ ನೈಟ್ ಬೀಟ್ ಪೊಲೀಸರನ್ನು ಬರಲ್ಲ ಅಂತ ಹೇಳ್ರಿ.
ಅದಕ್ಕೆ ಯಾವುದೇ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಮತ್ತು ನೈಟಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಫಸ್ಟಾಗಿ ಮೊದಲನೇದಾಗಿ ಒಂದು ವಿನಂತಿ ಮಾಡ್ತೀನಿ.
ಏನು ಮಾಡಪ್ಲಿಲ್ಲ ಪಬ್ಲಿಕ್.
ಇಲ್ಲಿ ಮ್ಯಾಲಿಂದ ಫೋಕಸ್ ಹಾಕಿದ ನಂತರ ಇದ್ದರೆ ಇದು ಕರೆಕ್ಟಾಗಿ ಚಾಲು ಇದ್ದರೆ ಇದು ಏನಿದ್ದು ಕಾರು ಸಿಗ್ತಿತ್ತು. ಎಮ್ ಎಕ್ಸು ಲೈಟನ್ನು ಏನೂ ಇಲ್ಲ. ಯಾರೇ ರಾತ್ರಿ ಹೊರಗಡೆ ಬರಬೇಕಾದ್ರೆ ಅಂಜಿಕೆ ಬರ್ತದೆ.
ನೈಟ್ ಬೀಟ್ ಪೊಲೀಸರನ್ನು ಬರ್
ನೈಟ್ ಬೀಟ್ ಪೊಲೀಸರು ಬರ್ತಾ ಇಲ್ಲ.
ಬೀಟ್ ಯಾರ್ದ ಅಂತ ಗೊತ್ತಿಲ್ಲ.
ಇವತ್ತಿನ ತನಕ ನಮ್ಮ ಕೊಡದೂರ ತಾಂಡಕ್ಕೆ ಯಾವ ಪೊಲೀಸರನ್ನು ನೈಟಲ್ಲಿ ಬಂದಿರೋಂತ ಯಾರಿಗೂ ಗುಣ ಇಲ್ಲ, ಯಾರಿಗೂ ಭೀ ಗುಣ ಇಲ್ಲ. ಆ ಥರ ಆಗಿದೆ ಇಲ್ಲಿ ನಮ್ಮಲ್ಲಿ.
ಈ ಬೇಜವಾಬ್ದಾರಿ ಬೀಟ್ ಪೊಲೀಸರ್ದೆ, ಬೀಟ್ ಪೊಲೀಸರ್ದೆ, ಬೀಟ್ ಪೊಲೀಸರ್ದೆ.
ಸ್ವಲ್ಪ ಬೇಜವಾಬ್ದಾರಿ ಮಾಡಬೇಡ್ರಿ. ನಾವು ಎಲ್ಲ ಬಡ ಜನರು, ರೈತರು. ರೈತರು ಮಾಡ್ಕೊಂಡು ತಿನ್ಬೇಕಾದ್ರೆ ಬಹಳ ತೊಂದರೆ ಐತೆ. ಅದಕ್ಕೆ ಸ್ವಲ್ಪ ಬೀಟ್ ಪೊಲೀಸರಾಗಿ ಕಂಪಲ್ಸರಿ ನಮ್ಮಲ್ಲಿ ನೈಟ್ ಟೈಮಲ್ಲಿ ಸ್ವಲ್ಪ ಬಂದು ಎಲ್ಲರೂ ನೋಡಿಕೊಂಡು ಮಾಡಿಕೊಂಡು ಹೋದರೆ ಭಾಳ ಒಳ್ಳೆಯದಾಗುತ್ತೆ.
ಮೊನ್ನೆ ರಾತ್ರಿ ಸುಮಾರು ಒಂದು ಗಂಟೆಗೆ ನಾವು ಸಿ ಸಿ ಟಿ ವಿ ಕ್ಯಾಮ್ರಾದಾಗ ಚೆಕ್ ಮಾಡಿದಾಗ ಅಲ್ಲಿ ಸ್ವಿಫ್ಟ್ ಕಾರ್ನಲ್ಲಿ ಫಸ್ಟು ಇವು ರಾಜು ಒಡೆಯವ್ರವ್ರ ಮನೆಗೆ ಹೋಗಿ ಎರಡು ಕುರಿ ಮತ್ತು ಆಮೇಲೆ ನಮ್ಮ ಮನೆಗೆ ಬಂದುಬಿಟ್ಟು ಸುಮಾರು ಎಲ್ಲ ಕುರಿಗಳನ್ನ ಹಾಕೊಂಡು ಹೋಗಿದ್ದಾರೆ. ಸೊ ಇದ್ರ ಬಗ್ಗೆ ನಾವು ಕಾಳಗಿನಲ್ಲೂ ಕೂಡ ನಾವು ದೂರು ಕೊಟ್ಟಿದ್ದೀವಿ, ಪತ್ತೆ ಹಚ್ಚಿ ನಮಗೆ ಕುರಿಗಳನ್ನು ಹುಡುಕು ತಂದು ಕೊಡ್ಬೇಕಂತೇಳಿ. ಸೊ ಈ ನಮ್ಮ ಊರಲ್ಲಿ ತುಂಬ ಆಗ್ತಾ ಇದೆ ಹೀಗೆ, ಹೋರಿಗಳು ಕಳ್ಳತನ ಆಗೋದು, ಆಕಳ ಕಳ್ಳತನ ಆಗೋದು, ಕುರಿಗಳು ಕಳ್ಳತನ ಆಗೋದು. ಸೊ ಇದು ಏನದ ಅನ್ನೋದು ಪತ್ತೆ ಹಚ್ಚಿ ನ್ಯಾಯ ಒದಗಿಸ್ಕೊಡ್ಬೇಕು. ಮೊದಲೇ ರೈತರು ಈ ಕಡೆ ಬೆಳೆ ಕೈ ಕೊಟ್ಬಿಟ್ಟದ, ರೇಟ್ ಇಲ್ಲ. ಮತ್ತು ಈ ಸಲ ತೊಗರಿ ಅಂತೂ ಏನೂ ಇಳುವರಿನೇ ಇಲ್ಲ. ಸೊ ಇಂಥದ್ರಲ್ಲಿ ರೈತರ ಆಕಳು ಕುರಿಗಳು ಕಳ್ಳತನ ಆದ್ರೆ ರೈತ ಏನು ಮಾಡಬೇಕು? ಸೊ ರೈತಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋದು ನಮ್ಮ ಒಕ್ಕೂರಿನ ಒತ್ತಾಯ ಅದೇ.
ಎಲ್ಲ ಎಲ್ಲ ದೇವಸ್ಥಾನ ಎಲ್ಲ ದೇವಸ್ಥಾನ ಗಲ್ಲಗಳು ಅಂತ.
ಹಾಂ ಹಾಂ ಇಲ್ಲಿ ಮರಗಮ್ಮ ಗುಡಿ ಮತ್ತು ಕಂಟಿ ಬಸವೇಶ್ವರ, ಹುಣಚಿ ಬಸವೇಶ್ವರ ಗಲ್ಲಗಳು ಕಳ್ಳತನ ಆಗಿದೆ. ಸೊ ಅದು ಕೂಡ ಆಗಬೇಕು. ನಮ್ಮ ಊರಿಗೆ ಒಂದು ಭದ್ರತೆ ಬೇಕು. ಪೊಲೀಸರು ಕೂಡ ದಿನ ಒಂದ್ಸಲ ಗಸ್ತು ಹೊಡಿಬೇಕು ಈ ಕಡೆ ಅಂತ.
Prasad Halli, S S V T V news, Kalagi.